ಒತ್ತೆ ಬಿದ್ದಿಲ್ಲ. ಇದು ನಿಮ್ಮ ಮೇಲೆ ಬರ್ಕೊ, ಎದೆ ಮೇಲೆ ಬರ್ಕೋರಿ. ಯಡಿಯೂರಪ್ಪ ಕೇಳೋ ಯಡಿಯೂರಪ್ಪ, ನಮ್ಮ ನಡಿಗೆ ಯಾಕಂತ ಕೇಳೋ ಯಡಿಯೂರಪ್ಪ. ಕುಮಾರಣ್ಣ ಕೇಳೋ ಕುಮಾರಣ್ಣ, ಕಾಲ್ನಡಿಗೆ ಯಾಕಂತ ಕೇಳೋ ಕುಮಾರಣ್ಣ. ಸಿದ್ದರಾಮಣ್ಣ ಕೇಳೋ ಸಿದ್ದರಾಮಣ್ಣ, ನಮ್ಮ ಯುದ್ಧ ಯಾಕಂತ ಕೇಳೋ ಸಿದ್ದರಾಮಣ್ಣ. This is internal classification history. ಈ ಚಳುವಳಿನ ಅಷ್ಟು ಬೇಗ ಯಾರು ಕೈವಶ ಮಾಡಿಕೊಳ್ಳಕ್ಕಾಗಲ್ಲ. ನಮ್ಮಂತವ್ರು ಕೂಡ ಕಾಂಗ್ರೆಸ್ ಸೇರಿದ ನಂತರ ಗರ್ಜನೆ ಮಾಡೋದು ಬಿಟ್ಟಿಲ್ಲ. ಅದರ ಅರ್ಥ ಒಳ ಮೀಸಲಾತಿ ತಾರ್ಕಿಕ ಅಂತ ಬರೋವರೆಗೂ ನೀನು ಕಾಂಗ್ರೆಸ್ ಬಿಜೆಪಿ, ಜೆಡಿಎಸ್, RSS ಇರು, ಒಳ ಮೀಸಲಾತಿ ಪರವಾಗಿರ್ಲೇಬೇಕು. ಅದಕ್ಕೋಸ್ಕರ ನಾಲ್ಕೈದು ಕಾಂಗ್ರೆಸ್ ಸೇರಿದ ನಂತರ ಅಥವಾ ಬಿಜೆಪಿ ಸೇರಿದ ನಂತರ, RSS ಸೇರಿದ ನಂತರ ಎಲ್ಲಾ ಸ್ನೇಹಿತರು ಸೇರಿಸಿ ಹಲವಾರು ತರದ ಚರ್ಚೆಗಳು ಮಾಡಿ ನಾಲ್ಕೈದು ಸುತ್ತಿನ ಹೋರಾಟಗಳನ್ನ ಕಾಂಗ್ರೆಸ್ ಪಕ್ಷ ಸೇರಿದ ನಂತರನೇ ಆಯೋಜಿಸಲಾಗಿದೆ. ಅದೇ ತರ ಮತ್ತೆ ಹೇಳ್ತೀನಿ ನಿಮಗೆ, ಯಾಕಂದ್ರೆ ಹೋರಾಟನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಇದು ಹೋರಾಟದ ಒಳ ಮೀಸಲಾತಿ ರಾಜಧಾನಿ, ಒಳ ಮೀಸಲಾತಿ ರಾಜಧಾನಿ. ನೀವು ಯಾವುದೇ ಹೋರಾಟ ತಗೊಳ್ಳಿ, ಇದೇ ಕ್ರಾಂತಿಕಾರಿ ರಥಯಾತ್ರೆ ಇದೇ ಪ್ರಶ್ನೆ ಅಲ್ಲ. ಚೈತನ್ಯ ರಥಯಾತ್ರೆ ಆಗಿದೆ, ನಾಲ್ಕನೇ ಸಲ ಪಾದಯಾತ್ರೆಗಳಾಗಿದೆ. ಕೂಡಲ ಸಂಗಮದ 17ರಲ್ಲಿ ಪಾದಯಾತ್ರೆ ಆಗಿದೆ, 18ರಲ್ಲಿ ಮಹಾಯುದ್ಧ ಆಗಿದೆ. ಅಂದ್ರೆ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಗೆಲ್ಲಕ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳನ್ನು ತಲುಪಿದೆ ಹೋರಾಟ. ಅದು ವ್ಯಕ್ತಿವಾದ ಯಾರಂತ ಹೇಳ್ತಾ ಇದೆ. ಇಲ್ಲಿದ್ದಾರೆ ಮೈಸೂರವರು, ಪುಟ್ಟಣ್ಣ ಅಂತಿದ್ದಾರೆ. 2018ರಲ್ಲಿ ಮೈಸೂರಿನ ಎಲ್ಲಾ ಹಳ್ಳಿಗಳಿಗೆ, ಎಲ್ಲಾ ಪ್ರದೇಶಗಳಿಗೆ ಭೇಟಿ ಮಾಡಿ ಅಬ್ಸರ್ವ್ ಮಾಡಿದಾಗ ನನಗೆ ಅರ್ಥ ಆಯ್ತು, ಮಾಲೆ ಮಹದೇಶ್ವರನ ಹಾಡಿಗಿಂತ ಮೊದಲು ಮಾದಿಗಣ್ಣ ಕೇಳು ಮಾದಿಗಣ್ಣ ಹೋ ಕೇಳೋ ಮಾದಿಗಣ್ಣ, ಈ ಹಾಡು ಹಾಡಿದ ಅಂತಂದ್ರೆ ನಮ್ಮ ಮಹದೇಶ್ವರ ಅಂದ್ರೆ ಅಷ್ಟರ ಮಟ್ಟಿಗೆ ಈ 25 ಹೋರಾಟ ಪ್ರತಿ ವರ್ಷಗಳ ಪ್ರತಿ ಮನೆಗಳಿಗೆ ಮುಟ್ಟಿದೆ ಅನ್ನೋದಕ್ಕೆ ಲೆಕ್ಕಪತ್ರನೇ ಬೇಕಾಗಿಲ್ಲ. ಒಂದೇ ಸುತ್ತಲ್ಲ ಇದು, ನಾಲ್ಕೈದು ಸುತ್ತಿನ ಹೋರಾಟ ಇದೆ. ಅದೇ ತರ ದಂಡೋರ, MRSS, ಬೇರೆ ಬೇರೆ ಸಂಘಟನೆಗಳ ಹೋರಾಟ ಮಾಡಿರ್ತಕ್ಕಂಥ ಪರಿಶ್ರಮ ಇದೆ. ಮತ್ತೊಂದು, ಈ ಎಲ್ಲ ಹೋರಾಟಗಳ ಮುಂದುವರೆದ ಭಾಗ ಈ ರಥಯಾತ್ರೆ. ಇದ್ರ ಬಗ್ಗೆ ನಮಗೇನು ಆತಂಕ ಪಡಬೇಕಾಗಿದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮಾರ್ಚ್ 5ಕ್ಕೆ BK ಅವರ ಸಮಾಧಿಯಿಂದ ಹೋರಾಟ ಡಿಕ್ಲೇರ್ ಆದಾಗ ಭಾಸ್ಕರ್ ಪ್ರಸಾದ್ ಅವರನ್ನ ಕೂಡಿಸಿ ಮಾತಾಡಿ ಹೋರಾಟ ಹೆಂಗಿರ್ಬೇಕು, ಎಕಡೆ ಇರಬೇಕು, ನಾವೆಲ್ಲರೂ ಸೇರಿ ಏನ್ ಮಾಡೋಣ ಅಂದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲಣ್ಣ ಸ್ವಲ್ಪ ಯಾಕೋ ತೀವ್ರತೆ ಹೆಚ್ಚಾಗಬೇಕಾಗಿದೆ, ನೀವೆಲ್ಲ ಪಕ್ಷದಲ್ಲಿ ಇರ್ತಕ್ಕಂಥವ್ರಾಗಿರೋದ್ರಿಂದ ದಯವಿಟ್ಟು ನಿಮ್ಗೆ ಈಗಲೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಪಕ್ಷ ಬಿಟ್ಟು ಬರೋದಾಗಿದ್ರೆ ನೀವು ಲೀಡ್ ಮಾಡಿ. ನಾನು ಹೇಳಿದೆ, ಏಕಾಏಕಿ ಪಕ್ಷ ಬಿಡೋದು, ಏಕಾಏಕಿ ಪಕ್ಷ ಸೇರೋದು, ಏಕಾಏಕಿ ಹೋರಾಟದ ಹೈಜಾಕ್ ಮಾಡೋದು ಸಂಸ್ಕೃತಿ ಅಲ್ಲ. ಯಾರೇ ಲೀಡ್ ಮಾಡಲ್ಲ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಿ ಹೇಳಿದಾಗ ಭಾಸ್ಕರ್ ಅವರು ಒಂದು ಟೆಸ್ಟ್ ಕೊಟ್ಟರು ನಮಗೆ. ಅಣ್ಣ, ನೀವು ಕಾಂಗ್ರೆಸ್ ಅಲ್ಲಿ ಇದ್ಕೊಂಡು ಕಾಂಗ್ರೆಸ್ ವಿರುದ್ಧ ಯಾತ್ರೆಯಲ್ಲಿ ಬರ್ತಿರೋ ಇಲ್ಲ ನನ್ನ ಡೌಟ್ ಇದೆ, ಅದಕ್ಕೋಸ್ಕರ ನೀವೇ ಹರಿಹರಕ್ಕೆ ಬರ್ಬೇಕಂದ್ರೆ ಒಪ್ಕೊಂಡ್ವಿ, ಹರಿಹರಕ್ಕೆ ಹೋದ್ವಿ. ನಂತರ ಮಾರ್ಚ್ 21 ಕೂಡ ನಾವು ಹೋರಾಟದಲ್ಲಿ ಭಾಗವಹಿಸಿದ್ವಿ. ಅಂದ್ರೆ ಒಳ ಮೀಸಲಾತಿ ಹೋರಾಟದ ಗಾರ ಯಾರಿದ್ದಾರೆ ಅವ್ರು ಯಾರು ಕಾಂಗ್ರೆಸ್ ಬಿಜೆಪಿ ನೋಡಕ್ಕೆ ಆಗಲ್ಲ. ನೀವು ಸಂದರ್ಭ ತಕ್ಕಂಗೆ ಕಾಂಗ್ರೆಸ್ ಆಗಿರ್ಬೇಕು, ಸಂದರ್ಭ ತಕ್ಕಂಗೆ RSS ಆಗಿರ್ಬೇಕು, ಇನ್ಕ್ಲೂಡಿಂಗ್ ಮಂದಕೃಷ್ಣ. ಮೋದಿ ಅವರನ್ನ ಮನವರಿಕೆ ಮಾಡದೆ ಹೋಗಿದ್ರೆ, ಅಮಿತ್ ಶಾ ಅವರನ್ನ ಮನವರಿಕೆ ಮಾಡದೆ ಹೋಗಿದ್ರೆ, ಇನ್ಕ್ಲೂಡಿಂಗ್ ಸುಪ್ರೀಂ ಕೋರ್ಟ್ ಅಲ್ಲಿ ಇಂಪ್ಲೀಡ್ ಆಗಿ ಸರ್ಕಾರದ ಪರವಾಗಿ ವಕಾಲತ್ತು ಮಾಡ್ತಕ್ಕಂಥ ಕೆಲಸ ನಡೀತಿರ್ಲಿಲ್ಲ. ಈ ಸತ್ಯ ನಮಗ್ ಗೊತ್ತಿದೆ. ಅದಕ್ಕೋಸ್ಕರ ಬಂಧುಗಳೇ, ನಾನು ಈಗಲೂ ಹೇಳ್ತಾ ಇದ್ದೀನಿ, ಈ ಹೋರಾಟನ ಒಂದು ಪಕ್ಷ ಒಬ್ಬ ವ್ಯಕ್ತಿ ಹೈಜಾಕ್ ಮಾಡಕ್ ಸಾಧ್ಯ ಇಲ್ಲ, ಅದಕ್ಕೆ ಅವಕಾಶ ಕೊಡಂಗಿಲ್ಲ. ಈ ನೆಲನೇ ಆಗ್ತದೆ. ಈಗಲೂ ಪ್ರಶ್ನೆಗಳಿವೆ, ನೇಮಕಾತಿಗಳು ಬಂದಾಗಿದೆ, ಒಂದ್ ಕಡೆ ಹೋರಾಟದ ತೀವ್ರತೆ ಇದೆ, ಇದನ್ನ ಯಾರು ಇಲ್ಲ ಅಂತ ಹೇಳಕ್ಕಾಗಲ್ಲ. ಈ ಹೋರಾಟ ಭಾಸ್ಕರ್ ಪ್ರಸಾದ್ ಹೋರಾಟ ಅಲ್ಲ, ಈ ಹೋರಾಟ ಮಾದಿಗರ ಹೋರಾಟ, ಈ ಹೋರಾಟ ಇಡೀ ಅಸ್ಪೃಶ್ಯ ಜನಾಂಗದ ಕೂಗು ಇದು. ಆ ಕೂಗನ್ನು ಒಪ್ಕೊಂಡಿದ್ದಾರೆ ಜನ. ನೀವು ಯಾವ ಹಳ್ಳಿಗೆ ಹೋಗಿ, ಅದಕ್ಕೆ ನಾನು ಹೇಳಿದೆ, ಇದು ಒಂದೇ ಸರಿ ರಥಯಾತ್ರೆ ಆಗಿಲ್ಲ, ಒಂದೇ ಸರಿ ಪಾದಯಾತ್ರೆ ಆಗಿಲ್ಲ, 3 ಸರಿ ಪಾದಯಾತ್ರೆ ಇನ್ಕ್ಲೂಡಿಂಗ್ BK ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಒಳ ಮೀಸಲಾತಿ ಮತ್ತೆ ಮತಾಂತರ ದಲಿತರಿಗೆ ರಿಸರ್ವೇಶನ್ ಕೊಡಬೇಕನ್ನೋ ಬಹುದೊಡ್ಡ ಆಶಯ BK ಅವರದಾಗಿದೆ. ಇದನ್ನೆಲ್ಲರೂ ಮನೆ ಮಾಡ್ತಾ ಇದ್ದಾರೆ. ನಿನ್ನೆ ಯಾರೊಬ್ಬನ ಕೊಪ್ಪಳದಿಂದ ಮಾತಾಡ್ತಾರೆ, BK ಅವರೆಲ್ಲರಿ ಒಳ ಮೀಸಲಾತಿ ಬಗ್ಗೆ ಹೋರಾಟ ಮಾಡೋಣ. 2 ಲಕ್ಷ ಜನ ಮೊದಲು BSS ಅಲ್ಲಿ ಸೇರಿದ್ರು. ಆ ನಂತರ ನಮ್ಮ ಅಣ್ಣಂದಿರ ತಮ್ಮಂದಿರ ತೆಕ್ಕಿಗೆ ಬಡ್ಕೊಂಡು ಟಚ್ಚ ಬಸ್ ಎಲ್ಲ ತೆಕ್ಕಿ ಬಡ್ಕೊಂಡು ಹೋಗಕ್ಕಾಗಲ್ಲ ಅಂದಾಗ MRHS ತಂದೆ ಆಗಿರ್ತಕ್ಕಂಥ ಚಾರಿತ್ರಿಕ ನಿಲುವನ್ನು ತೆಗೆದುಕೊಂಡು ತನ್ನ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಪೂರೈಸಿದೆ. ಈ ಸತ್ಯ ಗೊತ್ತಿರಬೇಕು. ಅದಕ್ಕೋಸ್ಕರ ಬಂಧುಗಳೇ, ಈ ಹೋರಾಟ ತೀವ್ರತೆ, ಈ ಜನಗಣತಿ, ಎಷ್ಟೇ 30 ವರ್ಷ ನೀವು ಹೋರಾಟ ಮಾಡಿದ್ರೆ ಒಂದೊಂದ್ಸಲ ಒಂದೊಂದು ಗೆದ್ದಿವಿ, ಎಲ್ಲ ಗೆದ್ದಿಲ್ಲ. ಯಾಕಂದ್ರೆ ಇವತ್ತು ಭಾಸ್ಕರ್ ಪ್ರಸಾದ್ ತರ ನಾನು 30 ಲಕ್ಷ ಖರ್ಚು ಮಾಡ್ತೀನಿ, ನೀವು ದುಡ್ಡು ಕೊಡ್ರಿ ಬಿಡ್ರಿ, ನೀವು ಬರ್ರಿ ಬಿಡ್ರಿ, ನಾನು ಒಬ್ಬರೇ ನಡ್ಕೊಂಡ್ ಬರ್ತೇನೆ ಅಂತ ಹೇಳಕ್ ಆಗಿರ್ಲಿಲ್ಲ ನಮ್ಗೆ. ಅವಾಗ 2017ರಲ್ಲಿ ಪಾದಯಾತ್ರೆ ನಡ್ಕೊಂಡ್ ಬಂದ್ರೆ ನಾವೆಲ್ಲ ಇನ್ಕ್ಲೂಡಿಂಗ್ ದಾನಪ್ಪಣ್ಣ ಎಲ್ಲ ಸ್ನೇಹಿತರೆಲ್ಲ ಸೇರಿ ಕೂಡಲ ಸಂಗಮದ ಸಹಪಂಕ್ತಿ ಭೋಜನದಲ್ಲಿ ಊಟ ಮಾಡಿದೀವಿ ನಾವು ಒಂದು ತಿಂಗಳು. ಅದೇ ತರ ಮೊನ್ನೆ ಪಾದಯಾತ್ರೆ, ಅದೇ ತರದ ರಥಯಾತ್ರೆಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಇಡೀ ಜನಾಂಗದ ಪಾತ್ರ ಇದೆ. ನಾನು ಮೊದಲು ಯಾವಾಗ ಹೆಮ್ಮೆಯಿಂದ ಆಡ್ತಕ್ಕಂಥ ಹಾಡು ಮಾದಿಗಣ್ಣ ಜೊತೆಗೆ, ಒಳ ಮೀಸಲಾತಿ ಹೋರಾಟಕ್ಕೆ ಉಸಿರು ನೀಡಿದ ಬಂಧುಗಳೇ, ಅನ್ನ ನೀಡಿ ಫಲವ ನೀಡಿ ಎಗಲಿಗೆ ಎಗಲು ನೀಡಿದವರೇ, ಒಂದನೇ ಅಭಿನಂದನೆಯು ನಿಮಗೆ.